ನಮಸ್ಕಾರ ವೀಕ್ಷಕರೇ, ಮುತ್ತೂರು ಗ್ರಾಮದಲ್ಲಿ ಜೈನ ಮುನಿಗಳ ಕೇಶಲೋಚನ ನಡೆಯಿತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಭಗವಾನ್ ಶ್ರೀ ಸಾವಿರದ ಎಂಟು ಮಹಾವೀರ ದಿಗಂಬರ ಜೈನ ಮಂದಿರದ ಸಮುದಾಯ ಭವನದಲ್ಲಿ ದಿನಾಂಕ ಇಪ್ಪತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ಕಾರ್ಯಕ್ರಮ ಜರುಗಿತು. ಮುಂಜಾನೆ ಮಹಾವೀರ ಭಗವಾನರಿಗೆ ಪಂಚಾಮೃತ ಅಭಿಷೇಕ ಮಾಡಿ ಮಧ್ಯಾಹ್ನ ಸಮಾಧಿ ಸಾಮ್ರಾಟ ಶ್ರಮಣರತ್ನ ಶ್ರೀ ನೂರ ಎಂಟು ಆಚಾರ್ಯ ರತ್ನ ಸುಬಲಸಾಗರ ಮಹಾರಾಜರ ಪರಮ ಶಿಷ್ಯರಾದ ಶ್ರೀ ನೂರ ಎಂಟು ಸಾಧನಾರತ್ನ ಆಚಾರ್ಯ ಅಮಿತಸೇನಾ ಮುನಿ ಮಹಾರಾಜರ ಮತ್ತು ಮಲ್ಲಿಸೇನಾ ಮುನಿ ಮಹಾರಾಜರ ಹಾಗೂ ಕ್ಷುಲಕ ಅಕ್ಷಯಸೇನಾ ಮಹಾರಾಜರ, ಅನಂತಸೇನ ಮಹಾರಾಜರ, ಅಕಲಂಕಸೇನ ಮಹಾರಾಜರ ಸಂಘ ಸಹಿತ ಭವ್ಯ ಕೇಶಲೋಚನಾ ಕಾರ್ಯಕ್ರಮದಲ್ಲಿ ಜೈನ ಸಮಾಜದ ಶ್ರಾವಕ ಶ್ರಾವಕಿಯರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದರು.
ಈಗ ಪಂಚಮ ಕಾಲದಾಗ ಹೀನ ಸಂವನನ ಎಷ್ಟು ಸಂವನ ಅದಾವು ಮನುಷ್ಯಾಗ? ಆರು ಸಂವನನ ಅದಾವು. ತೀರ್ಥಂಕರುಗಳಿಗೆ ವಜ್ರ ವೃಷಭ ನಾರಾಚನ ಸಂವನ ಇತ್ತು. ಅದ್ರ ಬಳಿಕ ವಜ್ರ ನಾರಾಚನ ಶರೀರ ಬಂತು. ಆಯ್ತಾ, ಅದ್ರ ಬಳಿಕ ನಾರಾಚನ ಶರೀರ ಬಂತು. ಅದ್ರ ಬಳಿಕ ಅರ್ಧ ನಾರಾಚನ ಶರೀರ ಬಂತು. ಅದ್ರ ಬಳಿಕ ಕಿಲಕ ಶರೀರ ಬಂತು. ನಮಗ ಅಸಂಪ್ರಾಪ್ತ ಸುಪಾಟಿಕಾ ಶರೀರ. ಅಸಂಪ್ರಾಪ್ತ ಅಂದ್ರೆ ಏನ? ಉಪಯೋಗ ಇಲ್ಲದ ಎಲ್ಲೂ ನೋಡ್ರಿ, ಎಲ್ಲ ಕಟ್ಟಿಗೆ ಉಪಯೋಗ ಬರ್ತೈತಿ. ಅವನ ಕಟ್ಟಿಗೆ ಉಪಯೋಗ ಬರ್ತಾನ ಇಲ್ಲ, ಅದು ಒಂದು ಉಪಯೋಗ ಬರ್ತೈತಿ. ಇಲ್ಲ ಅನ್ಸತ್ಲೆ, ಅದು ಒಂದು ಉಪಯೋಗ ಬರ್ತೈತಿ. ಅದಕ್ಕೆ ನೋಡ್ರಿ, ಇಂಥ ಹೀನ ಸಂವಹನದಾಗ ಸೂತ ಧರ್ಮ ಮಾಡ್ಲಕ್ಕೆ ಬರ್ತೈತಿ. ನಾವು ಆದ್ರೆ ಆ ಏಕ ಚಿತ್ತ ಮಾಡಿ ಅದ್ರ ಮ್ಯಾಗ ನಮಗೆ ಭಕ್ತಿ ಇಲ್ಲ. ಆ ಭಕ್ತಿ ಇಟ್ರೆ ನೋಡ್ರಿ, ನಾವು ಬಸ್ತಿಗೆ ಬರ್ತೀವಿ. ಬಸ್ತಿಗೆ ಬಂದೀವಿ ಅಂದ್ರೆ ನಾವು ಎಷ್ಟು ಗಡಿಬಿಡಿಲಿ ಅದನ್ನ ಪುಂಜ್ಕಾಳು ಹಾಕಿ ನ್ಯಾಟ್ ತೆಳಗೆ ಬೀಳ್ತಾವ ಇಲ್ಲ ಗೊತ್ತಿಲ್ಲ, ಪುಂಜ್ಕಾಳು ಹಾಕ್ತೀವಿ. ಹಾಕಿ ನಾವು ಎಷ್ಟು ಗಡಿಬಿಡಿ ಮಾಡ್ತೀವಿ ಬಸ್ತ್ಯಾಗ. ಒಂದು ಐದು ನಿಮಿಷ ಭಗವಂತನ ಮುಂದೆ ಕೂತು ಕೈ ಜೋಡಿಸಿ ನಾವು ಆ ಭಗವಂತನ ರೂಪ ನೋಡಿ ನಮ್ಮ ಮನಸ್ಸ ನೀರು ಹೆಂಗೆ ಸ್ವಚ್ಛ ಇರ್ತಾವಲ್ಲ ಹಂಗೆ ನಮ್ಮ ಮನಸ್ಸು ಸ್ವಚ್ಛ ಮಾಡ್ಕೊಂಡು ಅಂದ್ರೆ ದಿವಸದಾಗ ಐದ ನಿಮಿಷ ನೀವು ಮನಸ್ಸು ಸ್ವಚ್ಛ ಮಾಡ್ಕೊಂಡ್ರಂದ್ರೆ ಇಪ್ಪತ್ನಾಲ್ಕು ತಾಸು ತಗ ಆ ಪರಿಣಾಮ ನಿಮ್ಮ ಒಳಗಿರ್ತದೆ. ಇಪ್ಪತ್ನಾಲ್ಕು ತಾಸು ತಗ ನಾವು ಅದ್ರೊಳಗೆ ಐದು ನಿಮಿಷ ಟೈಮ್ ಕಳೀಲಕ್ಕ ನಮ್ಗೆ ಸಮಯ ಇಲ್ಲ. ಅದಕ್ಕೆ ಯಾರು ಮಾಡ್ಲತ್ತಿದ್ವಿ ನಾವು? ಬರೀ ಸಂಸಾರ, ರೊಕ್ಕ, ಆಸ್ತಿ ಇದ್ರ ಬೆನ್ನು ಹತ್ತಿದ್ವಿ. ಹತ್ರಿ ಅದು ಬೇಕು ಬೇಡ ಅನ್ನಂಗಿಲ್ಲ ನಿಮ್ಗೆ. ಆದ್ರೆ ಖರೆ ನೀವು ಒಂದು ತಾಸು ಯಾರಿಗೆ ಅನುಕೂಲ ಐತೆ ಹಂಗೆ ವಯಸ್ಸಾದವ್ರಿಗೆ ಭೀ ನೋಡ್ರಿ, ಆ ಟಿ ವಿ ಮುಂದೆ ಹೋಗಿ ಕೂತಿರ್ತಾರೆ, ಎಲ್ಲ ನೋಡಿ ಮುಗಿದಿರ್ತೈತೆ ಅವ್ರದ್ದು. ಆದ್ರೂ ಭೀ ಟಿ ವಿ ಬೇಕಾಗೈತಿ, ಮೊಬೈಲ ವಯಸ್ಸಾದವ್ರಿಗೆ ಭೀ ದೊಡ್ಡ ಮೊಬೈಲ್ ಬೇಕಾಗ್ಯಾವು. ಮೊಬೈಲ ಟಿ ವಿ ನಮ್ಮ ಜಗತ್ತನ್ನು ಹಾಳು ಮಾಡ್ಲಕತ್ತೇವು. ಅದರಿಂದ ಇಲ್ಲದ್ರೆ ನಡೆಯಂಗಿಲ್ಲ. ಆದ್ರೂ ಭೀ ಅದನ್ನ ಎಷ್ಟು ಉಪಯೋಗ ಮಾಡ್ಕೋಬೇಕು ಅಷ್ಟು ಉಪಯೋಗ ಮಾಡ್ಕೊಳಂಗಿಲ್ಲ ನಾವು. ನಾವು ಹೆಚ್ಚು ಕಮ್ಮಿ ಅದ್ರ ಬೆನ್ನು ಹತ್ತಿದೀವಿ. ಕಿವಿ ಬಂದಾಗ್ಯಾವ, ಕಣ್ಣು ಹೋಗ್ಯಾವ, ನಮ್ಮ ಆಯುಷ್ಯ ಕೆಳಗೆ ಹೊಂಟೈತಿ. ಆದ್ರೂ ನಮ್ಗೆ ಅದ್ರ ಕಡೆ ಲಕ್ಷ್ಯ ಇಲ್ಲ. ಆ ಲಕ್ಷ್ಯ ಇಟ್ಕೊಂಡು ಕಿಶಿಂದ ನಾವು ಮಾನ ಕಷಾಯ, ಕ್ರೋಧ, ಮಾನ, ಮಾಯ, ಲೋಭ ಕಷಾಯ ಇವು ಯಾಣದವಲ್ಲ, ಇವು ನಾಲ್ಕು ಕಷಾಯಗಳು ನಾವು ಹೆಂಗೆ ನಾವು ಅದನ್ನು ನಮ್ಮ ಆದ್ಯಂದೊಳಗೆ ಹೆಂಗೆ ಇಟ್ಕೋಬೇಕು ಅಂದ್ರೆ ನೋಡ್ರಿ, ಯಾವ ಪ್ರತಿಯೊಂದು ಮನುಷ್ಯ ಒಂದು ಸಿಟ್ಟಿಗೆ ಬಂದು ಯಾನಾರೇ ಅಂದ ನಾ ಗಪ್ಪತ್ತಂದ್ರೆ ಒಂದ ಎರಡ ಮೂರು ಅತ್ತಾನ, ಮೂರನೇದ ನಾಲ್ಕನೇದಕ್ಕೆ ಯಾಕೆ ಗೊತ್ತು ನಿಮ್ಮ ಅಂತ ಮಗ್ಲ ಕೂತಾನ, ಏನು ಗಪ್ಪ ಕೂತಾನು, ನೀ ಹೆಂಗೆ ಮಾತಾಡ್ಲಕತ್ತಿದಿ, ಯಾನ್ ತಿಳ್ದದೀನಿ, ಒಬ್ಬರೇ ಅತ್ತಾನ. ಅದಕ್ಕೆ ನೋಡ್ರಿ, ನಮ್ಗೆ ಗಪ್ ಕುಂಡಿದಲ್ಲ, ಆ ಕಡೆ ಬರ್ಲಾತಿದ್ದ ಈ ಕಡೆ ದಾಂಡ್ಲೆ ಚಿನಿ ಹೊಡೆದ ಬಿಡೋದು, ಮತ್ತೆ ತಿರುಗಿ ಹೋಗಬೇಕು ಅವನ ಕಡೆ. ಹಂಗೆ ನಮ್ಮದ ಬುದ್ಧಿ ತೀಕ್ಷ್ಣ ಆಗೈತಿ. ಅದಕ್ಕೆ ನಮ್ಮದು ಧರ್ಮದ ಕಡೆ ಬುದ್ಧಿ ತೀಕ್ಷ್ಣ ಇಲ್ಲ, ಯಾವ್ದ್ರ ಕಡೆ? ನಮ್ಮ ವ್ಯವಹಾರ ಕಡೆ. ಬರೀ ವ್ಯವಹಾರ ಇಲ್ಲದ ನಿಶ್ಚಯದಾಗ ಹೋಗ್ಲಕ್ಕೆ ಬರಂಗಿಲ್ಲ, ಇದು ಬರೋಬ್ಬರಿ ಐತಿ. ಅದ್ರ ವ್ಯವಹಾರದಾಗ ಹೆಂಗೆ ಇರಬೇಕು ಹಂಗೆ ಇರುವಲ್ಲಿ ನಾವು ನಾವು ಅದನ್ನು ಬಿಟ್ಟು.
ನಮೋ ಅರಿಹಂತಾಣಂ. ನಮೋ ಸಿದ್ಧಾನಂ. ನಮೋ ಆಯಿರಿಯಾಣಂ. ನಮೋ ಉವಜ್ಜಾಯಾಣಂ. ನಮೋ ಲೋಯೇ ಸೌವಸಾಹೂಣಂ. ಜೈನ.
ತಾನೆಂಬುದು ಹೆಚ್ಚು ಜನರೆಲ್ಲ ಜೈನನಿಗೆ ಹುಟ್ಟಿದೊಡೆ ಜೈನನೆನಿಸುವುದಿಲ್ಲ. ಜೈನ ತತ್ವವನ್ನು ಆಚರಿಸುವರೆಲ್ಲ ಜೈನ ತಾನೆಂಬುದಕ್ಕೆ ಸಂಶಯವೇ ಇಲ್ಲ. ಜಿನದೇವ ಗುರುಶಾಸ್ತ್ರದ ಅನುಭವ ಬೇಕು, ಮನವಚನ ಕಾಯದ ಶುದ್ಧತೆ ಇರಬೇಕು, ದಿನಾಲು ಷಟ್ ಕರ್ಮಗಳ ಆಚರಿಸಲೇಬೇಕು, ಜೈನ ತಾನೆಂಬುದಕ್ಕೆ ಸಾಕ್ಷಿ ಇರಬೇಕು, ಪಂಚ ಪರಮೇಶ್ವರ ನಿತ್ಯ ಪೂಜಿಸಬೇಕು, ಪಂಚಮಂತ್ರಗಳನ್ನು ಬಿಡದೆ ಜಪಿಸಲೇಬೇಕು, ಪಂಚ ಮಹಾವ್ರತಗಳನ್ನು ದುಡದೆ ಆಚರಿಸಲೇಬೇಕು, ಬಾಲ್ಯ ಪ್ರಾಯದೊಳಗಿನ ಅಭ್ಯಾಸ ಬೇಕು, ಕಲಿಕಾಲದ ಮಹಿಮಾ ಎಂಬುವರು ಜನರೆಲ್ಲ. ಕಲಿಕಾಲ ಜೈನರಿಗೆ ಮಾತ್ರ ಬಂದಿಲ್ಲ, ಬೆಂಕಿ ಬಿಸಿ ಕಪ್ಪು ಸಿಹಿ ಕಡಿಮೆ ಏನೂ ಆಗಿಲ್ಲ, ನಿಜವಾದ ಜೈನನಿಗೆ ವಿಸ್ಮಯವೇ ಇಲ್ಲ. ನೋಡಿ, ಇಂದ ಐದು ಮಂದಿ ಸಾಧುಗಳದ ಕೇಶರೋಚನ. ಕೇಶರೋಚನ ಯಾಕೆ ಮಾಡೋದ? ಕೇಶರೋ ಕೇಶರೋಚನ ಯಾಕೆ ಮಾಡೋದಂದ್ರ ನೋಡಿ, ಕೇಶರೋಚನ ಮಾಡದಿದ್ರೆ ಏನಾಗ್ತೈತೆ ಅಂದ್ರೆ ಕೇಶ ಉದ್ದ ಬೆಳಿತಾವು. ಉದ್ದ ಬೆಳೆದು ಅಂದ್ರ ಅವಕ್ಕನ ಏನೈತಿ, ಎಣ್ಣೆ ಹಚ್ಚಿ ನೀರು ಹಚ್ಚಿ ತೊಳೆದ ಹಸ್ರು ಮಾಡ್ಲಾಕತ್ತೈತಿ. ಆದ್ರೆ ಅದನ್ನ ಹಸ್ರು ಮಾಡ್ಕೋತ ಕೂತೀವಿ ಅಂದ್ರೆ ನಮ್ಮ ಷಟ್ ಕ್ರಿಯೆ ಆಗಂಗಿಲ್ಲ. ಮಾಡದಿದ್ರೆ ಏನಾಗ್ತೈತಿ, ಒಳಗೆಂತಿ ಜೀವ ಉತ್ಪನ್ನ ಆಗ್ತಾವು. ಆ ಜೀವ ಉತ್ಪನ್ನ ಆದವು ಅಂದ್ರೆ ನಾವೇನತಿ ಸಾಮಾಯಿಕ ಉತ್ತರ ಏನತಿ, ಹಾಗೂ ಸ್ವಾಧ್ಯಾಯ ಮಾಡುವಾಗಲಿ ಆ ಚಿಂತನೆ ಮಾಡುವಾಗಲಿ ಆ ಸಣ್ಣ ಕ್ರಿಮಿ ಏನತಿ ಹುಟ್ಟಿದ ನಂತರ ಅವೇನತಿ ತನ್ನ ತಮ್ಮ ಆಹಾರ ಸಲುವಾಗಿ ತಲೆಯಾಗ ಎಂತವು ಕಡ್ತಿಲ್ಲ ಹತ್ತೀವಿ ಅಂದ್ರೆ ಧ್ಯಾನ ಹತ್ತತನ, ಮನಸ್ಸು ಆ ಕಡೆ ಹೋಗ್ತತಿ. ತದನಂತರ ಕೆರ್ಕೊಂಡಿವಂದ್ರ ಜೀವ ಘಾತ ಆಗ್ತೈತಿ, ಸಾಯ್ತೈತಿ. ಅಹಿಂಸಾ ಮಹಾವ್ರತ ಉಳಿತೈತನ? ಉಳಿಯಂಗಿಲ್ಲ. ಪೈಲೆ ಬರೋದು ವ್ರತ ಯಾವ್ದ್ರಿ? ಅಹಿಂಸಾ ಮಹಾವ್ರತ. ನೋಡಿ, ಯಾರು ಅಹಿಂಸಾ ವ್ರತಗಳನ್ನ ಪಾಲನೆ ಮಾಡ್ತಾರೋ ಅವ್ರ ರೂಪ ಸುಂದರ ಆಗ್ತೈತೆ, ರೂಪದಿಂದ ಸುಂದರ ಸಿಗ್ತೈತಿ, ಕೀರ್ತಿವಾನ ಆಗ್ತಾನು, ಲಕ್ಷ್ಮವಾನ ಆಗ್ತಾನು. ಆದ್ರಿಂದ ನೋಡಿ, ಜೈನರಿಗೆ ಏನಂತಾರಂದ್ರ ಲಕ್ಷ್ಮೀ ಪುತ್ರ ಅಂತಾರ ಅವರು. ನೋಡಿ, ಜೈನರಿಗೆ ಲಕ್ಷ್ಮೀ ಪುತ್ರ ಯಾಕತ್ತಾರು? ಜೈನಲ್ಲಿ ಏನೈತೆ ಅಂದ್ರ ಜೈನ ಜೇನು ಹುಳವು ಜೈನನಲ್ಲ, ಜೇನು ಹುಳವು ಜೈನನಲ್ಲ, ಹೂವಿನಲ್ಲಿ ರಸವನ್ನು ತೆಗೆಯುವ ಸ್ವಭಾವ ಅದು ಜೈನ.
ಅಮಿತ್ ಮೋಕ್ಷ ಸಿದ್ಧಿಯ ಪುಂಜಾಕ್ಷತ ವಿಮಲ ಅಮಿತ ಗಂಧವ ಚರಣ ನಾಶಗೊಳಿಸುವೆ ಸಕಲ ದುಃಖ ಪ್ರಚಂಡವ. ಪೂಜ ಋಷಿ ತವ ಜ್ಞಾನ ದರ್ಶನ ಚರಿತ ಗುಣನಿಧಿ ಹಾಡುವೆ. ನಮಿಸಿ ಬೇಗದಿ ಅಷ್ಟ ದ್ರವ್ಯದಿ ಪಾದ ಪೂಜೆಯ ಮಾಡುವೆ.